ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರಿಗೆ ನನ್ನ ರಕ್ತದ ಮೂಲಕ ಒಂದು ರಕ್ತದ ಮನವಿ ಒಂದು ನಾನು ಸಲ್ಲಿಸಲು ಇಚ್ಛೆ ಪಡ್ತೀನಿ. ಈ ನಾ ಪತ್ರದಲ್ಲಿ ಏನು ಬರೆದಿನಪ್ಪ ಅಂತಂದ್ರೆ, ಮುಖ್ಯಮಂತ್ರಿಯವರೇ, ಕಳೆದ 40 ವರ್ಷದ ನಮ್ಮ ಸಮುದಾಯದ ಒಳ ಮೀಸಲಾತಿ ಹೋರಾಟದ ಬೇಡಿಕೆಯನ್ನು ಅತಿ ಶೀಘ್ರದಲ್ಲೇ ಈಡೇರಿಸಿ ತಾವು ಇತಿಹಾಸ ನಿರ್ಮಿಸುತ್ತೀರಿ ಎಂದು ನಂಬಿಕೆಯಿಂದ ನನ್ನ ರಕ್ತದ ಮೂಲಕ ಮನವಿ ಮಾಡುತ್ತಿದ್ದೇನೆ ಅಂತ ಹೇಳಿ ಈ ಪತ್ರವನ್ನು ಬರೆದೀನಿ. ಇವತ್ತ ನಾನು ರಕ್ತದಲ್ಲೇ ಪತ್ರ ಬರೆದೀನಿ. ನಾಳೆ ನಾವು ಜೀವನ ಕೊಡಕ್ಕೂ ನಾವು ರೆಡಿ ಇದ್ದೀವಿ. ನಾವು ಒಬ್ಬನೇ ಅಲ್ಲ, ಇಡೀ ನಮ್ಮ ಅಖಂಡ ನಮ್ಮ ಕರ್ನಾಟಕ ಮಾದಿಗ ಜನತೆ ಕೂಡ ನಮ್ಮ ಜೊತೆ ಅದೇವಿ ಅಂತ ಹೇಳಿ ಅವ್ರು ಹೇಳಿದಕ್ಕೆ ನಾವು ಮುಂದೆ ಇವತ್ತು ರಕ್ತದಲ್ಲೇ ಬರ್ದೇವಿ, ಮುಂದೆ ನಾವು ಪ್ರಾಣ ಕೊಡಕ್ಕೂ ನಾವು ಸಿದ್ಧರಿದ್ದೇವೆ ಅಂತ ಹೇಳಿ.
ಏನೋ ಒಂದು 16 ತಾರೀಕಿಗೆ ಸಚಿವ ಸಂಪುಟ ಸಭೆ ಕರೆದು ಅದನ್ನು ಮುಂದೂಡಲಾಗಿ 19 ತಾರೀಕಿಗೆ ಮುಂದೂಡಲಾಗಿದೆ. ಆ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ಮಾದಿಗ ಸಮಾಜಕ್ಕೆ ನ್ಯಾಯ ಕೊಡಿ ಅನ್ನತಕ್ಕಂಥ ಒಂದು ಬೇಡಿಕೆಯನ್ನು ನಮ್ಮ ಸಮಾಜದ ಮುಖಂಡರಾದಂಥ ದೇವೇಂದ್ರ ಹಡಗಲಿಯವರು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಒಂದು ರಕ್ತದ ಮೂಲಕ ಪತ್ರ ಚಳವಳಿ ಒಂದು ವಿಜಯಪುರ ಜಿಲ್ಲೆಯಿಂದ ಪ್ರಾರಂಭ ಆಗಿದೆ ಅನ್ನತಕ್ಕ ಮಾತನ್ನ ಈ ವಿಷಯದಲ್ಲಿ ಹೇಳಿ, ಸಿದ್ದರಾಮಯ್ಯ ನಿಮಗೆ ನಾವು ರಕ್ತ ಕೊಡಕ್ಕೆ ರೆಡಿ ಇದ್ದೀವಿ, ನೀವು ನಮಗೆ ಒಳ ಮೀಸಲಾತಿ ಕೊಡಿ. ಇಲ್ಲಪ್ಪ ನಿಮ್ಗೆ ಬ್ಯಾಡ್ರಿ ಮಾದಿಗರಿಗೆ ನಿಮ್ ರಕ್ತ ಬೇಡ, ನಾನು ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂದ್ರೆ ಕೂಡಲೇ 19ನೇ ತಾರೀಕಿಗೆ ಒಳ ಮೀಸಲಾತಿಯಲ್ಲಿ ಕೂಡಲೇ ಜಾರಿ ಮಾಡಿ ನಮ್ಮ ಪಾಲು ನಮಗೆ ಕೊಡಿ ಅಂತ ಒಂದು ಬೇಡಿಕೆ ರಕ್ತದ ಮೂಲಕ ಬೇಡಿಕೆ.
ರೀತಿಯಲ್ಲಿ ಒಳಗೆ ಪರಿವರ್ತನೆ ಆದರೆ, ಅದೇ ರೀತಿ ಪುನರ್ ಅದೇ ಚಾಳಿ ಮುಂದುವರೆದ್ರೆ ಒಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ಕೊಡ್ತೀವಿ. ಮುಂದೆ ಚುನಾವಣೆಯಲ್ಲಿ ಯಾವುದೇ ರೀತಿ ನಾವು ನಿಮಗೆ ಅಂತೇಳಿ ಏನು ಮುಖಂಡರು ಆಗ್ರಹಿಸಿದ್ದಾರೆ. ಸರ್ಕಾರ ಪ್ರತಿಭಟನೆಯ ತೀವ್ರತೆಯನ್ನು ಅರ್ಥ ಮಾಡಿಕೊಂಡು ಅಂತ ವ್ಯಕ್ತಿ ಏನು ಒಳ ಮೀಸಲಾತಿ ಜಾರಿಗೆ ಮಾಡಬೇಕು ಅಂತ ಆಗ್ರಹಿಸಿ.
ಆ ವಿಡಿಯೋ ಐತಿ, ತೆಗ್ದೇನೆ ಐತಿ ವಿಡಿಯೋ.
ಅಲ್ಲ, ಏನಾರ ಮಾಡ್ಲಿಕ್ಕಂದ್ರ 19ಕ್ಕೆ ನಂದು ಇವತ್ತು ರಕ್ತ ಆಗೈತಿ, ನಾಳೆ ಜೀವ ಹೋಗುತ್ತೆ ಅಂತ ಹೇಳು.
ಇಷ್ಟು ತೆಗ್ದಿಲ್ಲ ನಾನೇ ಅದು ಬ್ಯಾನ್ ಭಾಳ ತೆಗೆದ್ರೆ ಒಂದು 80 ತೆಗೆದ್ರೆ ಬ್ಯಾನ್ ಐತಿ. ಇವತ್ತು ಬೆಳಗ್ಗೆ ಬರ್ತೀವಿ. ಇಲ್ಲ, ಒಂದರ ಬರಬೇಕಿದೆ ಸರ್.
ಆಗಲೇಬೇಕು.
ಓಕೆ.
ವಿಡಿಯೋ ಮಾಡ್ಕೊಳತ್ತಾರ.
ಜೈ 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 ಭೀಮ್, ಜೈ ಮಾದಿಗ, ಜೈ ಮಾದಿಗ, ಮೀಸಲಾತಿ ಹೋರಾಟಕ್ಕೆ ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಜಾರಿಗೊಳಿಸಿದ ಸರ್ಕಾರಕ್ಕೆ, ಮೀಸಲಾತಿ ಜಾರಿಗೊಳಿಸಿದ ಸರ್ಕಾರಕ್ಕೆ, ಮೀನಾಮೇಷ ಎಣಿಸುತ್ತಿರುವ ಸಿದ್ದರಾಮಯ್ಯ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ, ಮೀನಾಮೇಷ ಎಣಿಸುತ್ತಿರುವ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್.
ಜೈ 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 ಭೀಮ್, ಜೈ ಮಾದಿಗ, ಜೈ ಮಾದಿಗ. ಜಯವಾಗಲಿ, ಜಯವಾಗಲಿ. ಆಗ್ಲೇಬೇಕು, ಆಗ್ಲೇ.
ಒಂದ್ ಎಪ್ಪತ್ತು ಹಾಕ್ಬಿಡ್ಲಿಲ್ಲ.
ಏ ಬ್ಯಾಡ್ರಿ, ಸುಮ್ ಸಹಿ ಮಾಡ್ರಲ್ಲ.
ಇಲ್ಲ, ರಕ್ತ ಯಾಕೆ ಹಾಳು ಮಾಡ್ತೀವಿ? ಒತ್ತಿ ಬಿಡು ಹೆಬ್ಬಟ್ಟು.
ಇದು ಯಾರಿಗೆ ಕೊಡು, ಯಾರು ಹಾಕೋತಾರ ಹಾಕೋರ ಹೆಂಗಾರ.
ಆಯ್ತು, ಬರ್ರಿ ಬರ್ರಿ ಅಣ್ಣ ಇಲ್ಲಿ.
ಸುಮ್ ಬರೀ ಡಾಟ್ ಇಡ್ರಿ ಒಂದು.
ಅಣ್ಣ.
ಇಲ್ಲೇ ಅಣ್ಣ, ಮ್ಯಾಗಿಂತ ಬರ್ರಿ.
ಏ ಬರ್ರಿ ಸರ್. ಹಾ.
ಯಾರಂದ್ರ ನಾನು ಜವಾರಿ ಕೊಡ್ತೇನೆ ಬರೀ.